ಮೂವಿ ಹೆಸರು MIRAI. ಇನ್ನೊಂದು interesting movie. By the way, movie starting ನಲ್ಲಿ ಹೇಳ್ತಾರೆ ಇದೊಂದು ಕಾಲ್ಪನಿಕ ಕತೆ ಅಂತ. ಈ ಕಾಲ್ಪನಿಕ ಕಥೆಯಲ್ಲಿ ಅಶೋಕ ಚಕ್ರವರ್ತಿ ಕಳಿಂಗ ಯುದ್ಧ ಆದ್ಮೇಲೆ ಫುಲ್ ಡಿಪ್ರೆಸ್ ಆಗ್ಬಿಡ್ತಾರೆ, ಲಕ್ಷಾಂತರ ಜನ ನಾನು ಸಾಯಿಸ್ಬಿಟ್ಟೆ ಅಂತ. ಈ ಬೇಜಾರಿಗೆ ಮತ್ತೊಂದು ಕಾರಣ ಇದೆ. ನಾನು ತಂತ್ರ ಮಂತ್ರಗಳನ್ನ ಕಲ್ತ್ಕೊಂಡು ಅಸಾಧಾರಣ ಶಕ್ತಿಯಿಂದ ಎಷ್ಟೊಂದು ಜನ ಸಾಯಿಸ್ಬಿಟ್ಟೆ, ಅವ್ರಿಗೆಲ್ಲ ಆ ಶಕ್ತಿ ಇರ್ಲಿಲ್ಲ, ಈ ಕಾರಣದಿಂದ ನಾನು ಮಾಡಿ ತಪ್ಪು ಅನ್ನಿಸ್ಬಿಡುತ್ತೆ. ಇದಕ್ಕೆ ಪಶ್ಚಾತ್ತಾಪವಾಗಿ ತಾವು ಕಲ್ತಿರುವ ವಿದ್ಯೆಯನ್ನೆಲ್ಲ 9 ಗ್ರಂಥಗಳ ನಡುವೆ ಹಂಚಿಬಿಡ್ತಾರೆ. ಈ 9 ಗ್ರಂಥಗಳಲ್ಲಿ 8 ಗ್ರಂಥಗಳನ್ನ ತಮ್ಮ ನಿಕಟವರ್ತಿ ಸೈನಿಕರಿಗೆ ಕೊಡ್ತಾರೆ, ಮತ್ತೊಂದು ಗ್ರಂಥವನ್ನ ಮಹರ್ಷಿಗಳಿಗೆ ಕೊಡ್ತಾರೆ. ಇದನ್ನ ನೀವು ಪರ್ಮನೆಂಟ್ ಆಗಿ ರಕ್ಷಣೆ ಮಾಡಬೇಕು, ಕೆಟ್ಟವರ ಕೈಗೆ ಇದು ಸಿಕ್ಕಿದ್ರೆ ತುಂಬಾ ಡೇಂಜರಸ್ ಅಂತ. ಅವತ್ತಿನಿಂದ ಇವರೆಲ್ಲ ಗ್ರಂಥಗಳ ರಕ್ಷಣೆ ಮಾಡ್ತಿದ್ದಾರೆ. ಎಷ್ಟೊಂದು ಜನ ಭಾರತದ ಮೇಲೆ ದಂಡೆತ್ತು ಬಂದು ಗ್ರಂಥಗಳನ್ನ ಕಿತ್ಕೊಂಡು ಹೋಗ್ಬೇಕು ಅಂದ್ರೂ ಯಾರ ಕೈಲೂ ಸಾಧ್ಯ ಆಗಿರೋದಿಲ್ಲ. ಬಟ್ ಈಗ ಯಾರೋ ಒಬ್ಬ ರೌಡಿ ಹುಟ್ಕೊಂಡಿದ್ದಾನೆ. ಈತನ ಬಗ್ಗೆ ಅಂಬಿಕಾ ಅನ್ನುವ ಒಂದು ತಪಸ್ವಿಗೆ ಭವಿಷ್ಯ ಕಂಡಿದೆ. ಈ ಅಂಬಿಕಾ ಯಾರು? ಅಶೋಕ ಚಕ್ರವರ್ತಿ 9ನೇ ಗ್ರಂಥ ಕೊಟ್ಟಿದ್ರಲ್ಲ, ಅದರ ಹೆಸರು ಅಮರ ಗ್ರಂಥ ಅಂತ. ಅದನ್ನ ರಕ್ಷಣೆ ಮಾಡ್ತಿರುವ ಋಷಿ ಮುನಿಗಳ ವಂಶಸ್ಥೆ. ಇವರಿಗೆ ಭವಿಷ್ಯ ಕಾಣುತ್ತೆ. ಈ ಕಾರಣದಿಂದ ಎಲ್ಲ 9 ಜನ ಸಂರಕ್ಷಕರನ್ನು ಒಂದ್ ಕಡೆ ಸೇರಿಸಿ ನಮ್ಮ ಗ್ರಂಥಗಳಿಗೆ ಡೇಂಜರ್ ಇದೆ ಅಂತ ಹೇಳ್ತಾರೆ. ಬಟ್ ಯಾರು ಕೇಳೋದಿಲ್ಲ, ನಾವು ರಕ್ಷಣೆ ಮಾಡೋದು ಗೊತ್ತು, ಸಾಕಷ್ಟು ಸ್ಟ್ರಾಂಗ್ ಆರ್ಮಿ ಇದೆ ಅಂತ ಹೇಳ್ಬಿಡ್ತಾರೆ. ಅಂಬಿಕಾ ಈಗ ಡಿಸೈಡ್ ಮಾಡ್ತಾರೆ, ಇವ್ರಿಗೆಲ್ಲ ಅಹಂಕಾರ ಬಂದ್ಬಿಟ್ಟಿದೆ, ಹೇಳಿ ಪ್ರಯೋಜನ ಇಲ್ಲ, ಸೊ ನಾನು ಅಗಸ್ತ್ಯ ಮುನಿಗಳ ಹತ್ರ ಹೋಗಬೇಕು, ಕೈಲಾಸ ಪರ್ವತದಲ್ಲಿ ಅವ್ರು ಇದ್ದಾರೆ ಅಂತ. ಅಗಸ್ತ್ಯ ಮುನಿಗಳು ಯಾರು? ಶ್ರೀರಾಮರ ಗುರುಗಳು, ಅವರು ಅಜರಾಮರ, ಅವ್ರ ಹತ್ರ ಹೋಗಿ ಗೈಡೆನ್ಸ್ ಕೇಳಬಹುದು ಅಂತ ಡಿಸೈಡ್ ಮಾಡ್ತಾರೆ ಅಂಬಿಕಾ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಅಂಬಿಕಾ ಅವರು ಗರ್ಭವತಿ. ಆ ತುಂಬು ಗರ್ಭವನ್ನ ಹೊತ್ಕೊಂಡು ಕೈಲಾಸ ಪರ್ವತಕ್ಕೆ ಹೊರಡ್ತಾರೆ. ಈಗ ಕೈಲಾಸ ಪರ್ವತದಲ್ಲಿ ಅಗಸ್ತ್ಯ ಮುನಿಗಳು ಒಂದು ಸೊಲ್ಯೂಷನ್ ಅನ್ನ ಕೊಡ್ತಾರೆ. ನೀನು ಕಂಡಿರುವ ಭವಿಷ್ಯ ನಿಜ ಆಗತ್ತೆ, ಬಟ್ ಆತನನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯ ಆಗೋದಿಲ್ಲ. ತ್ರೇತಾಯುಗದಲ್ಲಿ ಶ್ರೀರಾಮರು ಬಳಸಿರುವ MIRAI ಅನ್ನುವ ಒಂದು ಆಯುಧದಿಂದ ಮಾತ್ರ ಅವನನ್ನ ಸೋಲಿಸ್ಲಿಕ್ಕೆ ಸಾಧ್ಯ. ಬಟ್ ಆ ಆಯುಧವನ್ನ ತರಬೇಕು ಅಂದ್ರೆ ನೀನು ಒಂದು ಬಹುದೊಡ್ಡ ತ್ಯಾಗವನ್ನ ಮಾಡಬೇಕು. ಏನ್ ತ್ಯಾಗ? ನಿನ್ನ ಗರ್ಭದಲ್ಲಿರುವ ಮಗುವನ್ನ ನೀನ್ ಸಾಕ್ಬಾರ್ದು, ಆ ಮಗು ತಾಯಿಯ ಆಸರೆ ಇಲ್ದಲೆ ಬೆಳಿಬೇಕು. ಕಷ್ಟಪಟ್ಟು ಬೆಳೆದಾಗ ಈ ಆಯುಧವನ್ನ ಯೂಸ್ ಮಾಡುವ ಕ್ಷಮತೆ ಆ ಮಗುವಿಗೆ ಸಿಗತ್ತೆ ಅಂತ ಹೇಳ್ತಾರೆ. ಲೋಕದ ಒಳಿತಿಗಾಗಿ ಈ ತ್ಯಾಗವನ್ನ ಮಾಡ್ಲಿಕ್ಕೆ ಅಂಬಿಕಾ ಸಿದ್ಧರಾಗ್ತಾರೆ. ಮಗು ಹುಟ್ಟಿದ ಮೇಲೆ ಅದಕ್ಕೆ ಜೈತ್ರೇಯ ಅಂತ ಹೆಸರಿಟ್ಬಿಟ್ಟು ಅದನ್ನ ವಾರಣಾಸಿಯಲ್ಲಿ ಬಿಟ್ಬಿಟ್ಟು ಅಮರ ಗ್ರಂಥವನ್ನ ತಗೊಂಡು ಒಂದು ದೂರದ ಗುಹೆ ಒಳಗೆ ಯಾರಿಗೂ ಕಾಣದಂತೆ ಇಟ್ಬಿಟ್ಟು ಬಂದ್ಬಿಡ್ತಾರೆ. ಇದೆಲ್ಲ ಆಗಿ 24 ವರ್ಷಗಳು ಕಳೀತವೆ. ಅಂಬಿಕಾ ಅವರು ಆಶ್ರಮವನ್ನ ಬಿಟ್ಟು ಹೋಗಿ 24 ವರ್ಷ ಆಗಿದೆ. ಈಗ ಆಶ್ರಮದ ದೊಡ್ಡ ಗುರುಗಳು ತಮ್ಮ ಶಿಷ್ಯಗೆ ಹೇಳ್ತಾರೆ, ಕಳೆದ 24 ವರ್ಷಗಳಲ್ಲಿ ಅಂಬಿಕಾ ಅವರು ಕಂಡ ಭವಿಷ್ಯವಾಣಿ ಎಲ್ಲ ನಿಜ ಆಗ್ತಾ ಇದೆ. ಮಹಾಬೀರ್ ಲಾಮಾ ಅನ್ನುವ ಒಬ್ಬ ತಾಂತ್ರಿಕ 6 ಪುಸ್ತಕಗಳನ್ನ ತನ್ನ ವಶದಲ್ಲಿ ತಗೊಂಡಿದ್ದಾನೆ, ಆತನನ್ನ ನಾವು ತಡಿಲೇಬೇಕು ಅಂತ. ಈ ಕಾರಣದಿಂದ ಅಂಬಿಕಾ ಅವರ ಮಗನ್ನ ಹುಡ್ಕೋಕೆ ತಮ್ಮ ಶಿಷ್ಯೆ ವಿಭಾನ ಕಳಿಸ್ತಾರೆ. ವಿಭಾಗೆ ಮೈಂಡ್ ರೀಡ್ ಮಾಡುವ ಟೆಕ್ನಿಕ್ ಗೊತ್ತಿದೆ. ಇವರು ವಾರಣಾಸಿಗೆ ಹೋಗಿ ಆ ಹುಡುಗನ ಬಗ್ಗೆ ವಿಚಾರಿಸಲಿಕ್ಕೆ ಶುರು ಮಾಡಿದಾಗ ಅವರ ಹೆಸರು ವೇದ ಅಂತ ಗೊತ್ತಾಗತ್ತೆ. ಈ ವೇದಾಗೆ ಆಕಾಶದಲ್ಲಿ ತಾರೆಗಳು ಬೀಳೋದ್ ಕಾಣಿಸ್ತಿರುತ್ತೆ, ಅವು ಯಾವ ಕಡೆ ಬೀಳ್ತಿದ್ದಾವೆ ಆ ದಿಕ್ಕಿಗೆ ನಾನು ಹೋಗ್ಬೇಕು ಅನ್ನಿಸ್ತಿರುತ್ತೆ. ಸೊ ಈ ಕಾರಣದಿಂದ ಚಿಕ್ಕ ವಯಸ್ಸಿನಲ್ಲೇ ವಾರಣಾಸಿಯಿಂದ ಕೋಲ್ಕತ್ತಾಗ ಹೋದ್ರು, ಕೋಲ್ಕತ್ತಾದಿಂದ ಹೈದರಾಬಾದ್ಗೆ ಬಂದ್ರು. ಹೈದರಾಬಾದ್ ಅಲ್ಲಿ ಬಂದಾಗ ಇವ್ರಿಗೆ ಆಲ್ರೆಡಿ ವಯಸ್ಸು 24 ವರ್ಷ ಆಗೋಗ್ಬಿಟ್ಟಿದೆ. ಇಲ್ಲಿ ಇವರು ಒಳ್ಳೆ ಕೆಲಸ ಮಾಡೋದು ಬಿಟ್ಟು ಗಾಂಜಾ ಮಾರೋ ಕೆಲಸ ಮಾಡ್ತಿದ್ದಾರೆ. ಪೊಲೀಸರು ಅರೆಸ್ಟ್ ಮಾಡಿ ಜೈಲ್ನಲ್ಲಿ ಇಟ್ಕೊಂಡಿದ್ದಾರೆ. ಇವ್ರು ಮಾರ್ತಿರೋ ಗಾಂಜಾ ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಆದ ಕಾರಣ ಇವರು ಗಾಂಜಾ ಮಾರ್ತಿದ್ರು ಅನ್ನೋದಕ್ಕೆ ಯಾವ್ದು ಸಾಕ್ಷಿ ಇಲ್ಲ. ಸೊ ಇವರನ್ನ ಜೈಲಲ್ಲಿ ಇಟ್ಕೊಳ್ಳೋದು ಸರಿ ಇಲ್ಲ ಅಂತ ಹೇಳಿ ಇವರನ್ನೆಲ್ಲ ಬಿಡಿಸ್ಬಿಡ್ತಾರೆ ವಿಭಾ. ನಂತರ ವೇದಾಗೆ ಹೇಳ್ತಾರೆ, ನೀನು ಒಬ್ಬ ದೊಡ್ಡ ವಾರಿಯರ್, ನಿನ್ನಿಂದ ಒಬ್ಬ ರೌಡಿನ ನಿಲ್ಲಿಸಬೇಕಾಗಿದೆ ಅಂತ. ವೇದ ಇದನ್ನೆಲ್ಲ ನಂಬೋದಿಲ್ಲ. ಈ ಕಡೆ ಆ ರೌಡಿ 7ನೇ ಗ್ರಂಥವನ್ನ ಕೂಡ ಜಪಾನ್ಗೆ ಹೋಗಿ ಎತ್ಕೊಂಡ್ಬಂದ್ಬಿಟ್ಟಿದ್ದಾನೆ. ಇನ್ನ 2 ವಾರಗಳಲ್ಲಿ ಮತ್ತೆರಡು ಗ್ರಂಥಗಳು ಈತನ ಕೈಗೆ ಸಿಕ್ಬಿಟ್ರೆ ಅಜರಾಮರ ಆಗ್ಬಿಡ್ತಾನೆ ಇವನು. ಸೊ ಈಗ ವಿಭಾ ವೇದಾಗೆ ಹೇಳ್ತಾರೆ, ಟೈಮ್ ಇಲ್ಲ ಗುರು, ನಾನು ಹೇಳೋದ್ ಕೇಳು, ನಿಮ್ಮ ಮನೆ ಹೆಸರು ಅಂಬಿಕಾ, ಅವರು 9ನೇ ಗ್ರಂಥದ ಸಂರಕ್ಷಕಿ, ನೀನು ಆ ಲೆಗೆಸಿಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, 9ನೇ ಗ್ರಂಥ ರೌಡಿಗೆ ಸಿಗದಂತೆ ಮಾಡ್ಬೇಕು ಅಂತ. ಬೈದವೇ 9ನೇ ಗ್ರಂಥ ಎಲ್ಲಿದೆ ಅಂತ ಆ ರೌಡಿಗೆ ಗೊತ್ತಿಲ್ಲ. ಸೊ ಈತ ಋಷಿ ಮುನಿಗಳ ಜೊತೆ ಸೇರ್ಕೊಂಡು ಅದರ ಸೀಕ್ರೆಟ್ ಅನ್ನ ಹುಡ್ಕೊಂಡು ಬಾ ಅಂತ ಯುಕ ಅನ್ನುವ ತನ್ನ ಶಿಷ್ಯೆಯನ್ನ ಕಳಿಸಿದಾನೆ. ಯುಕ 10 ವರ್ಷಗಳಿಂದ ಸನ್ಯಾಸಿಗಳ ಜೊತೆ ಸೇರ್ಕೊಂಡು ಅವರ ನಂಬಿಕೆಯನ್ನ ಗಳಿಸಿ ಅಂಬಿಕಾಳ ಆಶ್ರಮದ ಅಡ್ರೆಸ್ ಅನ್ನ ತಿಳ್ಕೊಂಡ್ಬಿಡ್ತಾಳೆ. ನಂತರ ಪ್ರೆಸೆಂಟ್ ಗುರುಗಳನ್ನ ಸಾಯಿಸಿ ಅಂಬಿಕಾ ಆಶ್ರಮದೆಡೆಗೆ ಹೊರಡ್ತಾಳೆ. ಈ ಕಡೆ ಈ ವೇದಾಗೆ ವಿಭಾ ಎಷ್ಟೊಂದು ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, ನೀನು ಪ್ರಪಂಚ ರಕ್ಷಕ ಕಣಪ್ಪ ಅಂತ. ಬಟ್ ವೇದ ನಂಬೋದಿಲ್ಲ. ನಾನು ಕೆಟ್ಟ ಕೆಲಸ ಮಾಡೋದು, ಕಳ್ತನ ಮಾಡೋದು ಅಂತ ಹೇಳ್ತಿರ್ತಾರೆ. ನೀನು ಮಾಡಿರೋ ಕಳ್ತನಗಳಲ್ಲೂ ಒಳ್ಳೆ ಔಟ್ಕಮ್ ಬರ್ತಿದೆ ಅಂತ ವಿಭಾ ಪ್ರೂವ್ ಮಾಡ್ತಾರೆ. ಆದ್ರೂ ಕೂಡ ಇವ್ರಿಗೆ ನಂಬಿಕೆ ಬರೋದಿಲ್ಲ. ನೆಕ್ಸ್ಟ್ ವಿಭಾ ಒಂದು ಮುದ್ರೆಯನ್ನ ಹೇಳ್ಕೊಡ್ತಾರೆ. ಈ ಮುದ್ರೆಯನ್ನ ನೀನು ಯೂಸ್ ಮಾಡು, ನೀನು ಗರ್ಭದಲ್ಲಿದ್ದಾಗ ನಿಮ್ಮಮ್ಮ ನಿನ್ ಜೊತೆ ಮಾತಾಡಿದ್ದೆಲ್ಲ ನೆನಪಾಗುತ್ತೆ ಅಂತ ಹೇಳ್ತಾರೆ. ಈ ಮುದ್ರೆಯನ್ನ ಟ್ರೈ ಮಾಡಿದಾಗ ವೇದಾಗೆ ಅರ್ಥ ಆಗುತ್ತೆ, ಹೌದು ಈಕೆ ಹೇಳ್ತಿರೋದೆಲ್ಲ ನಿಜ, ನನ್ನಮ್ಮ ನನಗೆ ಮಿರಾಯಿಗೆ ಹೋಗುವ ದಾರಿಯನ್ನ ಗರ್ಭದಲ್ಲಿದ್ದಾಗಲೇ ಹೇಳ್ಕೊಟ್ಟಿದ್ದಾರೆ ಅಂತ. ಈ ಕಡೆ ಆ ರೌಡಿಗೆ 8ನೇ ಗ್ರಂಥ ಕೂಡ ಸಿಕ್ಬಿಟ್ಟಿದೆ. ಈ ಕಡೆ ಯೂಕ ಅಂಬಿಕಾ ಅವರ ಆಶ್ರಮವನ್ನ ಹುಡ್ಕೊಂಡು ಹೋಗಿದ್ದಾರೆ. ಅದೇ ಸಮಯಕ್ಕೆ ವಿಭಾ ಅವರು ಕಳಿಸಿರುವ ಪಾರಿವಾಳ ಅಂಬಿಕಾ ಅವರ ಆಶ್ರಮಕ್ಕೆ ಬರುತ್ತೆ. ಪಾರಿವಾಳದಿಂದ ಇವರು ಮೆಸೇಜ್ ಗಳನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ವಾಟ್ಸಪ್ ಇರ್ಲಿಲ್ವಲ್ಲ ಅವಾಗ, ಅದಕ್ಕೆ ಆ ಪಾರಿವಾಳದ ಮೆಸೇಜ್ ಅನ್ನ ನೋಡ್ಬಿಡ್ತಾಳೆ ಯೂಕ. ಅಂಡ್ ಪಾರಿವಾಳಕ್ಕೆ ಟ್ರ್ಯಾಕರ್ ನ ಕಟ್ಬಿಟ್ಟು ವಾಪಸ್ ವಿಭಾ ಇರುವ ಜಾಗಕ್ಕೆ ಕಳಿಸ್ಬಿಟ್ಟು ಟ್ರ್ಯಾಕ್ ಮಾಡೋಕ್ ಶುರು ಮಾಡ್ತಾಳೆ. ಈ ಕಡೆ ಅಂಬಿಕಾ ಅವರ ಆಶ್ರಮವನ್ನ ನಡೆಸ್ತಿರುವ ಗುರುಗಳನ್ನ ಸಾಯಿಸ್ಬಿಟ್ಟು ಇಡೀ ಆಶ್ರಮನೇ ಸುಟ್ಟಾಕ್ಬಿಡ್ತಾಳೆ. ಈ ವಿಚಾರ ವಿಭಾಗೆ ಗೊತ್ತಾಗತ್ತೆ. ಹೇಗ್ ಗೊತ್ತಾಗತ್ತೆ? ಪಾರಿವಾಳದ ಮೈಂಡ್ ರೀಡ್ ಅನ್ನ ಮಾಡಿ. ಜೊತೆಗೆ ಆ ಯೂಕಾ ಕಡೆಯವರು ಇಲ್ಲಿಗೆ ಬರ್ತಿದ್ದಾರೆ ಅಂತಲೂ ಗೊತ್ತಾಗತ್ತೆ. ಈ ನಡುವೆ ಇವರೆಲ್ಲರನ್ನ ಪೊಲೀಸರು ಕೂಡ ಟ್ರ್ಯಾಕ್ ಮಾಡ್ಸಿದ್ದಾರೆ. ಇವ್ರದ್ದು ದೊಡ್ಡ ಗ್ಯಾಂಗ್ ಇರ್ಬೋದು, ಗಾಂಜಾ ಗ್ಯಾಂಗು ಅಂತ. ಈ ಕಡೆ ಯೂಕಾ ವಿಭಾನ ಫಾಲೋ ಮಾಡ್ಕೊಂಡು ವೇದ ಇರುವ ಜಾಗಕ್ಕೆ ಹೋಗ್ಬಿಡ್ತಾಳೆ. ವೇದ ಮೇಲೆ ಅಟ್ಯಾಕ್ ಮಾಡೋಕ್ ಶುರು ಮಾಡ್ತಾಳೆ. ವೇದಾಗಿ ಇನ್ನೂ ಶಕ್ತಿ ಇಲ್ಲ, ಸೊ ಯೂಕಾನ ಸೋಲ್ಸೋಕ್ ಆಗೋದಿಲ್ಲ. ಯೂಕಾ ಕೈಲಿ ಚೆನ್ನಾಗಿ ಒಡಸ್ಕೊಳ್ತಾರೆ ವೇದ. ನೆಕ್ಸ್ಟ್ ಯೂಕಾ ವೇದಾನ ಸಾಯ್ಸೋಕ್ ಹೋಗ್ತಾರೆ. ಆಗ ವಿಭಾ ಒಂದ್ ಸುಳ್ಳು ಹೇಳ್ತಾರೆ. 9ನೇ ಗ್ರಂಥ ಇದೆಯಲ್ಲ, ಅದರ ದಾರಿ ನನಗ್ ಮಾತ್ರ ಗೊತ್ತು, ಬೇರೆ ಇನ್ಯಾರಿಗೂ ಗೊತ್ತಿಲ್ಲ. ನೀನೇನಾದ್ರೂ ವಿಭಾನ ಸಾಯಿಸಿದ್ರೆ ನಾನ್ ಕೈ ಕತ್ತರಿಸ್ಕೊಂಡು ನನ್ನನ್ನು ನಾನು ಸಾಯಿಸ್ಕೊಂಡ್ಬಿಡ್ತೀನಿ, ಹಂಗ್ ಮಾಡಿದ್ರೆ ನಿನ್ಗೆ ಪುಸ್ತಕದ ದಾರಿ ಗೊತ್ತಾಗೋದಿಲ್ಲ ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ. ಸೊ ಈ ಕಾರಣದಿಂದ ಯುಕ ವೇದಾನ ಬಿಟ್ಬಿಡ್ತಾರೆ. ಬಟ್ ವೇದ ಮೈ ಮೇಲಿಂದ ಎಷ್ಟೊಂದು ರಕ್ತ ಬರ್ತಿದೆ. ಅದೇ ಸಮಯಕ್ಕೆ ಮಳೆ ಕೂಡ ಬರ್ತಿದೆ. ಯುಕ ಹೆಲಿಕಾಪ್ಟರ್ ನಲ್ಲಿ ವಿಭಾನ ಎತ್ಕೊಂಡು ಹೋಗ್ಬಿಡ್ತಾಳೆ. ವೇದಾಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಸೊ ವಿಭಾ ಹೇಳ್ಕೊಟ್ಟಿರುವ ಮುದ್ರೆಯನ್ನ ಮಾಡ್ತಾ ತನ್ನಮ್ಮ ನನ್ಗೇನಾದ್ರೂ ಹೇಳಿದಾರ ಅಂತ ಕೇಳಿಸ್ಕೊಳಕ್ ಶುರು ಮಾಡ್ತಾರೆ. ಆಗ ಇವರಿಗೆ ಅರ್ಥ ಆಗತ್ತೆ, ಇವರಮ್ಮನಿಗೆ ಅಗಸ್ತ್ಯ ಮುನಿಗಳು ಒಂದು ವರವನ್ನ ಕೊಟ್ಟಿರ್ತಾರೆ. ಸಮಯ ಬಂದಾಗ ಈತನ ರಕ್ತ ಮತ್ತೆ ಮಳೆಯ ನೀರು ಒಂದಾದಾಗ ಈತನಿಗೆ ಮಿರಾಯಿಗೆ ಹೋಗುವ ದಾರಿ ಗೊತ್ತಾಗತ್ತೆ ಅಂತ. ಅದೇ ಪ್ರಕಾರವಾಗಿ ಈತನ ರಕ್ತ ಮತ್ತೆ ನೀರು ಎರಡು ಮಿಶ್ರಿತವಾಗಿ ಈತನ ಎದೆಯ ಮೇಲೆ ಒಂದು ಟ್ಯಾಟೂ ತರಹ ಆಕೃತಿ ಸೃಷ್ಟಿಯಾಗತ್ತೆ. ಅದು ಮಿರಾಯಿಗೆ ಹೋಗುವ ಮ್ಯಾಪ್ ಆಗಿರತ್ತೆ. ಈಗ ಈ ಮ್ಯಾಪು ನೇಪಾಳ ಮತ್ತೆ ಇಂಡಿಯಾ ಬಾರ್ಡರ್ ನಲ್ಲಿರುವ ಹಿಮಾಲಯನ್ ಮೌಂಟೇನ್ ರೇಂಜ್ ನಲ್ಲಿ ಇದೆ ಅಂತ ಗೊತ್ತಾಗತ್ತೆ. ತನ್ನ ಫ್ರೆಂಡ್ ಅನ್ನ ಕರ್ಕೊಂಡು ಅಲ್ಲಿಗೆ ಹೊರಡ್ತಾರೆ. ಲಾಸ್ಟ್ ವಿಲೇಜ್ ಇಂದ ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ಒಬ್ರು ಗರುಡನ ಪೂಜೆ ಮಾಡ್ತಿರ್ತಾರೆ. ಅಂದ್ರೆ ಗರುಡದ ಮೂರ್ತಿಯನ್ನ ಪೂಜೆ ಮಾಡ್ತಿರ್ತಾರೆ. ಅಂಡ್ ಹೇಳ್ತಾರೆ, ಇಲ್ಲಿಂದ ಮುಂದೆ ಹೆಜ್ಜೆ ಇಟ್ಟವರು ಗರುಡ ವಂಶದ ಆಶೀರ್ವಾದ ಇಲ್ದಲೆ ವಾಪಸ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಹುಷಾರು ಅಂತ. ನಂತರ ಇವರಮ್ಮ ಗರ್ಭದಲ್ಲಿದ್ದಾಗ ಹೇಳಿದ ನೆನಪಾಗತ್ತೆ, ಏನು ಶ್ರೀರಾಮರ ಕಾಲದಲ್ಲಿ ಜಟಾಯು ಮತ್ತೆ ಸಂಪಾತಿ ಅಂತ ಇಬ್ರು ಅಣ್ಣ ತಮ್ಮಂದರಿದ್ರು. ಜಟಾಯು ರಾಮರಿಗೋಸ್ಕರ ದೇಹತ್ಯಾಗವನ್ನು ಮಾಡಿದ್ರು. ಸಂಪಾತಿ ರಾಮರ ಆಶೀರ್ವಾದದಿಂದ ತಮ್ಮ ರೆಕ್ಕೆಗಳನ್ನ ಪಡ್ಕೊಂಡ್ರು. ಈ ಸಂಪಾತಿಯ ವಂಶಸ್ಥರು ಈಗ್ಲೂ ಮಿರಾಯಿಯನ್ನ ಕಾಪಾಡ್ತಿದ್ದಾರೆ ಅಂತ. ಸರಿ, ಇವರು ಹಾಗೆ ಮುಂದುವರೆದು ಮ್ಯಾಪ್ ಅನ್ನ ಫಾಲೋ ಮಾಡ್ಕೊಂಡು ಮಾಡ್ಕೊಂಡು ಮಿರಾಯಿ ಇರುವ ಜಾಗಕ್ಕೆ ಹೋಗ್ಬಿಡ್ತಾರೆ. ಅಲ್ಲಿ ಇವರಿಗೆ ಗೊತ್ತಾಗುತ್ತೆ ಮಿರಾಯಿ ದಂಡಾಕೃತಿಯಲ್ಲಿರುವ ಒಂದು ವೆಪನ್ ಅಂತ. ಫೈನಲಿ ಸಿಕ್ತು ಅಂತ ಖುಷಿ ಪಟ್ಕೊಂಡು ಮಿರಾಯಿ ಹತ್ರ ಹೋಗಬೇಕಾದ್ರೆ ಒಂದು ದೊಡ್ಡ ಪಕ್ಷಿ ನಿದ್ರೆಯಿಂದ ಎದ್ದು ಬಿಡುತ್ತಲ್ಲಿ. ಆ ಪಕ್ಷಿಯ ಆಕೃತಿ ಎಷ್ಟು ದೊಡ್ಡದು ಅಂದ್ರೆ ನಮ್ಗೆ ಆಗ ಗೊತ್ತಾಗುತ್ತೆ ಇದು ಜಟಾಯು ಮತ್ತೆ ಸಂಪಾತಿಯ ವಂಶಸ್ಥ ಪಕ್ಷಿ ಅಂತ. ಈಗ ಈ ಪಕ್ಷಿ ಮಿರಾಯಿ ಎತ್ಕೊಳಕ್ ಬಂದಿದ್ಯಾ ಅಂತ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಆಗ ಇವ್ರ ಅಮ್ಮ ಇವ್ರಿಗೆ ಹೇಳಿದ ಮಾತು ನೆನಪಾಗತ್ತೆ, ವೇದ, ನೀನು ಆ ಪಕ್ಷಿಯನ್ನ ಶಕ್ತಿಯಿಂದ ಮಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆತ ತುಂಬಾ ಬಲವಾದ ಪಕ್ಷಿ, ಆತನಿಗೆ ನೀನು ಅರ್ಥ ಮಾಡಿಸ್ಬೇಕು. ಈ ಮಿರಾಯಿಯನ್ನ ತಗೊಳ್ಳುವ ಉದ್ದೇಶ ಒಳ್ಳೆ ಇಂಟೆನ್ಷನ್ ಇಂದ ನಾನು ಬಂದಿದ್ದೀನಿ, ಯಾವುದೇ ಸ್ವಾರ್ಥ ಇಲ್ಲ ಅಂತ. ಆಗ ಮಾತ್ರ ಅದೇ ಪಕ್ಷಿ ನಿನ್ಗೆ ಹೆಲ್ಪ್ ಮಾಡುತ್ತೆ ಅಂತ. ಅದರ ಜೊತೆಗೆ ಆ ಪಕ್ಷಿಯ ತಲೆಯನ್ನ ನೀನ್ ಟಚ್ ಮಾಡಿದ್ರೆ ಪಕ್ಷಿ ನಿನ್ನ ಇಂಟೆನ್ಷನ್ ಅನ್ನ ರೀಡ್ ಮಾಡುತ್ತೆ ಅಂತಲೂ ಹೇಳಿರ್ತಾರೆ. ಅವರಮ್ಮ ಹೇಳಿದಂತೆನೆ ಕಷ್ಟಪಟ್ಟು ಆ ಪಕ್ಷಿಯ ತಲೆಯನ್ನ ಇವರು ಮುಟ್ಟುತ್ತಾರೆ. ಇದಾದ ನಂತರ ಪಕ್ಷಿ ಇವರನ್ನ ಅರ್ಥ ಮಾಡ್ಕೊಂಡು ಅದೇನೆ ಇವರನ್ನ ಮಿರಾಯಿ ಹತ್ರಕ್ಕೆ ಕರೆ ತಂದು ಬಿಡತ್ತೆ. ಮಿರಾಯಿ ಇವರ ಕೈಗೆ ಸಿಗತ್ತೆ. ಬಟ್ ಇವ್ರಿಗೆ ಮಿರಾಯಿಯನ್ನ ಯೂಸ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ಅಷ್ಟರಲ್ಲಿ ಅಗಸ್ತ್ಯ ಮುನಿಗಳು ಇವರನ್ನ ಹುಡ್ಕೊಂಡು ಬರ್ತಾರೆ. ಆಬ್ವಿಯಸ್ಲಿ ಅವ್ರಿಗೆ ಗೊತ್ತಾಗಿದೆ ಇವರ ಕೈಗೆ ಮಿರಾಯಿ ಸಿಕ್ಕಿದೆ ಅಂತ. ಅವ್ರು ಹೇಳ್ತಾರೆ, ನಿಮ್ಮಮ್ಮ ನನಗೆ ಚೆನ್ನಾಗಿ ಗೊತ್ತು, ನೀನು ಈ ಮಿರಾಯಿಯ ಮಿರಾಕಲ್ಸ್ ಗಳನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಿನ್ನ ಉದ್ದೇಶ ಸ್ಪಷ್ಟವಾಗಿರ್ಬೇಕು, ಇದರ ಬಗ್ಗೆ ಕ್ಲಾರಿಟಿ ಸಿಗಬೇಕು ಅಂದ್ರೆ ನೀನು ಸಿದ್ಧಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಸಿದ್ಧಕ್ಷೇತ್ರಕ್ಕೆ ಕಳಿಸ್ತಾರೆ ಇವರನ್ನ. ಈ ಸಿದ್ಧಕ್ಷೇತ್ರ ಶ್ರೀರಾಮರು ಮೊದಲ ಬಾರಿಗೆ ಧನಸ್ಸನ್ನ ಎತ್ತಿದ, ಶಸ್ತ್ರವನ್ನ ಎತ್ತಿದ ಕ್ಷೇತ್ರ. ವೇದ ಅಲ್ಲಿಗೆ ಹೊರಡ್ತಾರೆ. ಈ ಕಡೆ ವಿಭಾನ ಕರ್ಕೊಂಡು ಯೂಕ ಮಹಾಬೀರ್ ಲಾಮ ಅಂದ್ರೆ ರೌಡಿ ಹತ್ರಕ್ಕೆ ಹೋಗಿದ್ದಾರೆ. ರೌಡಿ ಹೇಳ್ತಾರೆ, ನನಗೆ ಅಮರತ್ವ ಬುಕ್ 9ನೇ ಬುಕ್ ಎಲ್ಲಿದೆ ಅಂತ ಹೇಳು, ನಾನು ದೇವರಾಗಬೇಕು ಅಂತ. ವಿಭಾ ಹೇಳ್ತಾರೆ, ನೀನು ಎಲ್ಲರನ್ನ ಸಮನಾಗಿ ಕಾಣೋದಿಲ್ಲ, ಈ ಕಾರಣದಿಂದ ನೀನು ದೇವರಾಗೋಕೆ ಸಾಧ್ಯ ಇಲ್ಲ ಅಂತ. ಆಗ ಮಹಾಬೀರ್ ಲಾಮ ಹೇಳ್ತಾರೆ, ಚೈಲ್ಡ್ಹುಡ್ ನಲ್ಲಿ ಏನೇನ್ ನಡೀತು ಅಂತ. ಇವರು ಊರಿನಲ್ಲಿ ದೇವರನ್ನ ನಂಬುತ್ತಿದ್ದ ಜನಗಳೆಲ್ಲ ಇವರ ಅಮ್ಮನನ್ನ ನಿನ್ ದೆವ್ವ ಅಂತ ಹೇಳಿ ಸಾಯ್ಸಾಕ್ಬಿಟ್ರು. ಇವರಪ್ಪ ಇನ್ನೊಂದು ಮದ್ವೆ ಆದ್ರು. ಈತ ಬ್ಯಾಡ್ ಲಕ್ ಅಂತ ಊರವರೆಲ್ಲ ಈತನನ್ನ ದೂರ ತಳ್ಳೋಕ್ ಶುರು ಮಾಡಿದ್ರು. ಈ ಕಾರಣದಿಂದ ಈತ ಊರವ್ರ ಮೇಲೆಲ್ಲ ರಿವೆಂಜ್ ತಗೊಂಡು ಅವ್ರ ಅಪ್ಪ ಅಮ್ಮನ ಸಾಯಿಸಿ, ಇವ್ರ ಟೀಚರ್ನ ಸಾಯಿಸಿ, ದೂರ ತಳ್ದವ್ರನ್ನೆಲ್ಲ ಸಾಯಿಸಿ ಇಡೀ ಊರಿಗೆ ಬೆಂಕಿ ಇಟ್ಬಿಟ್ಟ. ಈ ಕಾರಣದಿಂದ ನಾನೇ ದೇವರಾಗಬೇಕು ಅಂತ ಹೊರಟ್ಬಿಟ್ಟ. ಬಟ್ ಈತ 9ನೇ ಗ್ರಂಥದ ಹತ್ರಕ್ಕೆ ಹೋಗೋಕೆ ಅಡ್ಡ ಇರೋದು ಅಂಬಿಕಾನ ಪುತ್ರ. ಸೊ ಯೂಕಾಗೆ ಏನ್ ಮಾಡ್ತಾನೆ ಈತ ಅಂದ್ರೆ, ಶಬ್ದ ಗ್ರಂಥದಿಂದ ಒಂದು ಶಂಕುವಿನ ವೆಪನ್ ಮಾಡ್ಕೊಂಡಿದ್ದಾನೆ. ಅದನ್ನ ಯೂಕಾಗೆ ಕೊಟ್ಬಿಟ್ಟು ಹೇಳ್ತಾನೆ, ಹೋಗು ಆ ಅಂಬಿಕಾ ಪುತ್ರನ ನೀನು ತಡಿ ಅಂತ. ಈಗ ಅಂಬಿಕಾ ಪುತ್ರ ಎಲ್ಲಿದ್ದಾರೆ? ಸಿದ್ಧ ಕ್ಷೇತ್ರದಲ್ಲಿದ್ದಾರೆ. ಶ್ರೀರಾಮ ಮೆಡಿಟೇಟ್ ಮಾಡಿದ ಜಾಗದಲ್ಲಿ ಮಿರಾಯಿಗೆ ಶಕ್ತಿ ಬರ್ಬೋದು ಅಂತ ಅಲ್ಲಿ ಹೋಗಿದ್ದಾರೆ. ಈಗ ಯೂಕ ಇವರನ್ನ ಹುಡ್ಕೊಂಡು ಅಲ್ಲಿಗೆ ಬಂದ್ಬಿಟ್ಟವಳೆ, ಇವರ ಮೇಲೆ ಅಟ್ಯಾಕ್ ಮಾಡ್ತಾಳೆ. ಹಾಗೆ ಸಿಕ್ಕಾಪಟ್ಟೆ ಪವರ್ಫುಲ್ಲು, ಇನ್ನು ಶಸ್ತ್ರವನ್ನ ಹೇಗೆ ಯೂಸ್ ಮಾಡೋದು ಅಂತ ನಮ್ಮ ವೇದಾಗೆ ಗೊತ್ತಿಲ್ಲ. ಈ ಕಾರಣದಿಂದ ಚೆನ್ನಾಗಿ ಓಡಿಸ್ಕೊಳ್ತಾರೆ ವೇದ. ಆಗ ಇವರಿಗೆ ಮಹರ್ಷಿಗಳು ಹೇಳಿದ ಒಂದು ಮಾತು ನೆನಪಾಗತ್ತೆ, ನಿನ್ನ ಉದ್ದೇಶ ಕ್ಲಿಯರ್ ಆಗಿದ್ರೆ ಮಾತ್ರ ವೆಪನ್ ವರ್ಕ್ ಆಗುತ್ತೆ ಅಂತ. ಆಗ ಇವರು ಹೇಳ್ಕೊಳ್ತಾರೆ, ನನ್ನ ಅಮ್ಮನ ಉದ್ದೇಶನೇ ನನ್ನ ಉದ್ದೇಶ, ಅಹಂ ರಣಸಿದ್ಧಂ ಜೈತ್ರೇಯ ಅಂತ ಹೇಳಿ ನಾನು ಯುದ್ಧಕ್ಕೆ ರೆಡಿ ಆಗಿದ್ದೀನಿ ಅಂತ ರೆಡಿ ಆಗ್ತಾರೆ. ಆಗ ವೆಪನ್ ಇವರಿಗೆ ಹೆಲ್ಪ್ ಮಾಡೋಕೆ ಶುರು ಮಾಡುತ್ತೆ. ಜೈತ್ರೇಯ ಇವ್ರ ಹೆಸರು ಅನ್ಕೊಂಡಿದ್ದೆ ಗುರು, ಬಟ್ ಹೆಸರಲ್ಲ. ಈಗ ಈ MIRAI ಪಂಚಭೂತಗಳನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಈ MIRAI ಎಷ್ಟು ಪವರ್ಫುಲ್ ಅಂದ್ರೆ ಶಬ್ದ ಗ್ರಂಥದಿಂದ ಮಾಡಿದ ಯೂಕಾಳ ಆಯುಧವನ್ನ ಕೂಡ ಡೆಸ್ಟ್ರಾಯ್ ಮಾಡ್ಬಿಡುತ್ತೆ MIRAI. ಅಂಡ್ ಯೂಕಾಳನ್ನ ಕೂಡ ಡೆಸ್ಟ್ರಾಯ್ ಮಾಡ್ತಾರೆ. ಬಟ್ ಯೂಕ ಸಾಯೋಕೆ ಮುಂಚೆ ವೇದಾಳ ವಿಭಾಳ ಕೈ ಕುಯ್ದು ಬಿಟ್ಟಿರ್ತಾಳೆ. ಅದನ್ನ ಕೂಡ ಈ MIRAI heal ಮಾಡುತ್ತೆ. ನೆಕ್ಸ್ಟ್ ಇವ್ರಮ್ಮ ಹೇಳಿದ ಮಾತು ನೆನಪಾಗತ್ತೆ, ನಿನ್ನ ನೆಕ್ಸ್ಟ್ ಡೆಸ್ಟಿನೇಷನ್ ತಂತ್ರವನ ಅಂತ. ಈಗ ತಂತ್ರವನ ಕಾಮಾಖ್ಯ ಐಲ್ಯಾಂಡ್ ನಲ್ಲಿ ಇದೆ, ಅಂದ್ರೆ ಒಂದು ದ್ವೀಪದಲ್ಲಿದೆ. ಅದನ್ನ ಹುಡ್ಕೊಂಡು ಹೋಗ್ತಾರೆ. ಇವರನ್ನ ಟ್ರ್ಯಾಕ್ ಮಾಡ್ತಾ ಪೊಲೀಸರು ಕೂಡ ಇವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಲ್ಲಿಗೆ ಬರ್ತಿದ್ದಾರೆ. ಈಗ ಇಲ್ಲಿನ ಗುರುಗಳು ಅಂಬನ್ವಾಲಿ ಅಂತ, ಅವರನ್ನ ಮೀಟ್ ಮಾಡ್ಬೇಕು ವೇದ. ಅಂಬನ್ವಾಲಿ ಅವರು ಅಂಬಿಕಾ ಅವರ ಸ್ಟೋರಿಯನ್ನ ಹೇಳ್ತಾರೆ. ಅಂಬಿಕಾನ ಈ ತಂತ್ರವನದವರು ದೇವತೆ ಅಂತ ಪೂಜೆ ಮಾಡ್ತಾರೆ. ಯಾಕೆ ಅಂತಂದ್ರೆ ಅಂಬನ್ವಾಲಿ ಒಂದಾನೊಂದು ಕಾಲದಲ್ಲಿ ಒಬ್ಬ ಅನಾಥ ಮಗುವನ್ನ ದತ್ತು ತಗೊಂಡು ಅವ್ರಿಗೆ ತಂತ್ರವಿದ್ಯೆಗಳನ್ನ ಹೇಳ್ಕೊಟ್ರು. ಅದೇ ರೌಡಿ ಲಾಮ ಇದ್ನಲ್ಲ ಅವನೇ ಇವರ ಮಗನ್ ತರ ನೋಡ್ಕೊಂಡು ಮಗನ್ ತರಾನೇ ತಂತ್ರವಿದ್ಯೆಗಳನ್ನ ಹೇಳ್ಕೊಟ್ರು. ಆತ ತುಂಬಾ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟ. ಒಂದಿನ ಇವ್ರು ಹೇಳಿದ್ರು, ನಾನು ತಂತ್ರ ಗ್ರಂಥದ ಸಂರಕ್ಷಕ, ನನ್ನ ನಂತರ ಈ ಗ್ರಂಥವನ್ನ ಕಾಪಾಡುವ ಉತ್ತರಾಧಿಕಾರಿಯನ್ನ ನಾನು ಚೂಸ್ ಮಾಡ್ಬೇಕು. ಈ ಕಾರಣದಿಂದ ನನ್ನ ಇಬ್ಬರು ಮಕ್ಕಳಂತಿರುವ ಇವರಿಬ್ರು ಕಾಂಪಿಟೇಷನ್ ಮಾಡೋರಿದ್ದಾರೆ ಅಂತ ಕಾಂಪಿಟೇಷನ್ ಇಟ್ರು. ಅದರಲ್ಲಿ ದತ್ತು ಪಿತ್ರ ತುಂಬಾ ರೋಷಾವೇಶದಿಂದ ಮಂತ್ರಗಳನ್ನ ಪ್ರಯೋಗ ಮಾಡ್ಲಿಕ್ಕೆ ಶುರು ಮಾಡ್ದ. ಆಗ ಲೀಡರ್ ಹೇಳಿದ್ರು, ನೀನು ಮಂತ್ರಗಳನ್ನ ಕೋಪದಿಂದ ಹೇಳಿದ್ರೆ ಅದು ಜನಗಳನ್ನ ಸಾಯಿಸಬಹುದು, ನೀನ್ ಮಾಡ್ತಿರೋ ತಪ್ಪು ಅಂತ. ಅಂಡ್ ಉತ್ತರಾಧಿಕಾರಿಯಾಗಿ ತನ್ನ ಮಗನನ್ನ ನೇಮಿಸ್ಬಿಡ್ತಾರೆ ಇವರು. ಇದರಿಂದ ಸಿಕ್ಕಾಪಟ್ಟೆ ಉರ್ಕೊಂಡು ಒಂದು ದತ್ತು ಪುತ್ರ. ಸೊ ಕುತ್ಕೊಂಡು ಮಾಂತ್ರಿಕ ಬ್ರೇಸ್ಲೆಟ್ ಗಳನ್ನ ರೆಡಿ ಮಾಡ್ತಾರೆ. ಊರಿನ ಜನಗಳಿಗೆಲ್ಲ ಈ ಬ್ರೇಸ್ಲೆಟ್ ಅನ್ನ ಹಾಕ್ತಾರೆ ಅಂಡ್ ಎಲ್ಲರನ್ನ ವಶೀಕರಣ ಮಾಡ್ಕೊಂಡ್ಬಿಡ್ತಾರೆ. ಗುರುಗಳ ಮಗನನ್ನ ಸಾಯಿಸಿ ತಂತ್ರ ಪುಸ್ತಕವನ್ನ ತಗೊಂಡು ಮಂತ್ರಗಳನ್ನ ಕಲ್ತ್ಕೊಂಡು ಗುರುಗಳ ಮೇಲೆ ಪ್ರಯೋಗ ಮಾಡಿ ಅವರನ್ನ ಕಟ್ ಹಾಕ್ಬಿಡ್ತಾರೆ. ತಮ್ಮ ವಶೀಕರಣ ಬ್ರೇಸ್ಲೆಟ್ ನಿಂದ ಊರಿನ ಜನಗಳನ್ನೆಲ್ಲ ಸ್ಟ್ಯಾಚು ಮಾಡ್ಬಿಟ್ಟು ಅವರ ಬಾಡಿಯಿಂದ ರಕ್ತ, ನೀರು, ಗಾಳಿ ಎಲ್ಲ ಆವಿ ಆಗೋ ತರ ಮಾಡ್ಬಿಡ್ತಾರೆ. ಗುರುಗಳನ್ನ ಕಟ್ಟಾಕಿ ಇಡೀ ಸಮುದಾಯವನ್ನೇ ಸಾಯಿಸ್ತಿರುವಾಗ ಅಷ್ಟರಲ್ಲಿ ಅಲ್ಲಿಗೆ ಅಂಬಿಕಾ ಬರ್ತಾರೆ. ಬೈ the way, ಈತ ಮಾಡಿರುವ ಪ್ರಯೋಗದ ಹೆಸರು ಕಾಲಭೂತಿ ಅಂತ, ಅಂದ್ರೆ ವಶೀಕರಣ ಪ್ರಯೋಗ. ಅದನ್ನ ನಿಲ್ಸೋಕಿರೋದು ಒಂದೇ ಮಾರ್ಗ, ಮಹಾಮುದ್ರೆನಲ್ಲಿ ಕೂತ್ಕೊಂಡು ಈ ಪ್ರೋಸೆಸ್ ಅನ್ನ ರಿವರ್ಸ್ ಮಾಡ್ಬೇಕು. ಬಟ್ ಹಂಗ ಮಾಡಿದ್ರೆ ರಿವರ್ಸ್ ಮಾಡ್ತಿರೋರ ಬಾಡಿಗೆ ಅಗ್ನಿಗೆ ಆಹುತಿ ಆಗತ್ತೆ. ಸೊ ಸಮುದಾಯಕ್ಕೋಸ್ಕರ ತನ್ನನ್ನ ತಾನೇ ಸುಟ್ಕೊಳ್ಳೋಕೆ ರೆಡಿ ಆದ್ರು ಅಂಬಿಕಾ. ಅವರನ್ನ ಸ್ಟಾಪ್ ಮಾಡೋಕೆ ಎಷ್ಟೊಂದು ಮಂತ್ರಗಳನ್ನ ಪ್ರಯೋಗ ಮಾಡ್ದ ಈ ರೌಡಿ, ಬಟ್ ಅದ್ಯಾವುದು ವರ್ಕ್ ಆಗೋದಿಲ್ಲ. ಅಂಬಿಕಾ ಅಗ್ನಿಗೆ ಆಹುತಿ ಆಗೋಕೆ ಮುಂಚೆ ನಿನಗೆ 9ನೇ ಗ್ರಂಥ ಸಿಗದಂತೆ ಮಾಡ್ಲಿಕ್ಕೆ ನನ್ನ ಮಗ ಬರ್ತಾನೆ, ಒಂದು ದೊಡ್ಡ ಆಯುಧ ಬರುತ್ತೆ ಅಂತ ಹೇಳಿ ಇಡೀ ಸಮುದಾಯವನ್ನ ಉಳಿಸ್ತಾರೆ. ಇವರು ಅಗ್ನಿಗೆ ಆಹುತಿ ಆಗ್ತಾರೆ. ಬಟ್ ಈ ರೌಡಿ ಪುಸ್ತಕವನ್ನ ಎತ್ಕೊಂಡು ಎಸ್ಕೇಪ್ ಆಗ್ಬಿಡ್ತಾನೆ. ಬಟ್ ಅಮರ ಗ್ರಂಥ ಎಲ್ಲಿದೆ ಅಂತ ಗುರುಗಳಿಗೂ ಗೊತ್ತಿಲ್ಲ. ಸೊ ಅಗೇನ್ ಆಸ್ ಯೂಶುವಲ್ ಅಮರ ಗ್ರಂಥ ಎಲ್ಲಿದೆ ಅಂತ ನಕ್ಷತ್ರಗಳು ಇವರಿಗೆ ದಾರಿಯನ್ನ ತೋರಿಸ್ತವೆ. ಇವರಿಗೆ ಅಂದ್ರೆ ಯಾರಿಗೆ? ವೇದಾಗೆ. ಆ ದಾರಿಯನ್ನ ಹುಡ್ಕೊಂಡು ಅಮರ ಗ್ರಂಥದ ಹತ್ರಕ್ಕೆ ಹೋಗೇ ಬಿಡ್ತಾರೆ. ಅಂಡ್ ಗ್ರಂಥವನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ಸಿದ್ಧರಾಗ್ತಾರೆ. ಇದಕ್ಕೆ ಪ್ಯಾರಲಲ್ಲಿ ಈ ರೌಡಿ ಹೊಸ ಐಡಿಯಾ ಹುಡ್ಕೊಂಡವನೆ. ಕುಂಭಮೇಳದಲ್ಲಿ ಎಲ್ಲರಿಗೂ ವಶೀಕರಣ ಬ್ರೇಸ್ಲೆಟ್ ಹಾಕ್ಬೋಣ ಅಂತ ರೆಡಿ ಆಗೋನೆ. ತನ್ನ ಕಡೆಯವರನ್ನ ಬಿಟ್ಟು ಎಲ್ಲರಿಗೂ ಬ್ರೇಸ್ಲೆಟ್ ಅನ್ನ ಹಾಕ್ಲಿಕ್ಕೆ ಶುರು ಕೂಡ ಮಾಡ್ಬಿಡ್ತಾನೆ. ಈ ಕಡೆ ವೇದ ಕಾಮಾಖ್ಯ ಐಲ್ಯಾಂಡ್ ಇಂದ ರೈಲ್ವೆ ಸ್ಟೇಷನ್ ನ ಮುಖಾಂತರ ಹೊರಡೋಕೆ ಶುರುವಾಗ್ತಾರೆ. ಅಷ್ಟರಲ್ಲಿ ಪೊಲೀಸರು ಅಲ್ಲಿಗೆ ಬಂದು ಇವರನ್ನೆಲ್ಲ ಅರೆಸ್ಟ್ ಮಾಡ್ಬಿಡ್ತಾರೆ. ಅಂಡ್ ಮಿರಾಯಿನ ಕೂಡ ತಮ್ಮ ವಶಕ್ಕೆ ತಗೊಂಡ್ಬಿಡ್ತಾರೆ. ಜೊತೆಗೆ ಗ್ರಂಥವನ್ನು ಕೂಡ ವಶಕ್ಕೆ ತಗೊಂಡು ರೈಲ್ನ ಮುಖಾಂತರ ಇವರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ರೌಡಿ ಅಲ್ಲಿಗೆ ಬರ್ತಾನೆ ಈ ಗ್ರಂಥವನ್ನ ಕಿತ್ಕೊಳ್ಳಿಕ್ಕೆ. ವೇದಾನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಆತನ ಬೇಡಿಯನ್ನ ಬಿಚ್ಚಿ ಆತ ಒಬ್ಬನೇ ನಮ್ಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಅಂತ. ಬಟ್ ಅವ್ರು ಕೇಳೋದಿಲ್ಲ ಪೊಲೀಸ್ನವರು. ಅದರ ಜೊತೆಗೆ ರೈಲ್ನವ್ರ ಮೇಲೆ, ರೈಲ್ನಲ್ಲಿರೋರ ಮೇಲೆ ಅಟ್ಯಾಕ್ ಮಾಡೋಕೆ ಮುಂಚೆ ತನ್ನ ಕಾಲಭೂತಿ ಪ್ರಕ್ರಿಯೆಯನ್ನ ಕುಂಭಮೇಳದಲ್ಲಿರೋರ ಮೇಲೆಲ್ಲ ಪ್ರಯೋಗ ಶುರು ಮಾಡ್ಬಿಡ್ತಾನೆ. ಅಂಡ್ ಇವನ ಕಡೆಯವರು ರೈಲ್ನ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ರೈಲ್ನ ಡ್ರೈವರ್ ಅನ್ನ ಸಾಯಿಸ್ಬಿಡ್ತಾರೆ. ರೈಲು ಕಂಟ್ರೋಲ್ ಇಲ್ದಲೆ ಹೋಗ್ಲಿಕ್ಕೆ ಶುರು ಮಾಡುತ್ತೆ. ಆಗ ಪೊಲೀಸರಿಗೆ ಇವರ ಕೈಗೆ ಮಿರಾಯನ್ನ ಕೊಡ್ತಾರೆ. ಇವರು ಮಿರಾಯಿಯ ಸಹಾಯದಿಂದ ರೈಲನ್ನ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಆದ ಮೇಲೆ ಎದುರುಗಡೆನೆ ರೌಡಿ ನಿಂತವನೆ. ಆಗ ವೇದ ಮತ್ತೆ ರೌಡಿ ನಡುವೆ ಕಾಳಗ ಶುರುವಾಗತ್ತೆ. ವೇದ ಮಿರಾಯನ ಇಟ್ಕೊಂಡು ಹೊಡಿತಾರೆ, ರೌಡಿ ಕತ್ತಿ ಹಿಡ್ಕೊಂಡು ಹೊಡಿತಾರೆ. ಎರಡಕ್ಕೂ ಕ್ಲಾಶ್ ಆಗಿ ಕೈಗಳಿಂದ ಎರಡು ಆಯುಧಗಳು ಕೆಳಗ್ ಬಿದ್ಬಿಡ್ತವೆ. ಈಗ ಕತ್ತಿಯನ್ನ ವೇದ ತಗೊಳ್ತಾರೆ, ಮಿರಾಯಿಯನ್ನ ರೌಡಿ ತಗೊಳ್ತಾನೆ. ಬಟ್ ಆಯುಧಗಳು ಪವರ್ ಗಳನ್ನ ಕಳ್ಕೊಂಡ್ಬಿಟ್ಟಿದ್ವೆ, ಯಾಕಂದ್ರೆ ಎಕ್ಸ್ಚೇಂಜ್ ಆಗಿದೆಯಲ್ಲ ಆ ಕಾರಣದಿಂದ. ಅದಲ್ಲದೆ ಈ ರೌಡಿ ತುಂಬಾ ಶಕ್ತಿಶಾಲಿ. ಸೊ ವೇದನ ಓವರ್ ಪವರ್ ಮಾಡ್ಬಿಡ್ತಾನೆ, ಬ್ರಿಡ್ಜ್ ನಿಂದ ಕೆಳಗೆ ತಳ್ಬಿಡ್ತಾನೆ. ಈತ ಇನ್ನೇನು ಕೆಳಗೆ ಬಿದ್ದು ಸಾಯ್ತಾನೆ ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಅಷ್ಟರಲ್ಲಿ ಸಂಪಾತಿ ಅಂದ್ರೆ ಸಂಪಾತಿಯ ವಂಶಜ ಪಕ್ಷಿ ಬಂದು ಈತನನ್ನ ರೆಸ್ಕ್ಯೂ ಮಾಡುತ್ತೆ. ಜೊತೆಗೆ ಇವರ ಕೈಗೆ ಮಿರಾಯಿ ಕೂಡ ಸಿಕ್ಕಿದೆ. ಅಷ್ಟರಲ್ಲಿ 9ನೇ ಗ್ರಂಥವನ್ನ ರೌಡಿ ತನ್ನ ಸುಪರ್ದಿಗೆ ತಗೊಂಡ್ಬಿಡ್ತಾನೆ. ಎಲ್ಲ 9 ಗ್ರಂಥಗಳನ್ನ ಸೇರಿಸಿ ಅಮರನಾಗುವ ಪ್ರಕ್ರಿಯೆಯನ್ನ ಶುರು ಮಾಡ್ತಾನೆ. ತನ್ನ ಸುತ್ತ ರಕ್ಷಾ ಕವಚವನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ಈ ರಕ್ಷಾ ಕವಚವನ್ನ ಮಿರಾಯಿಯಿಂದಲೂ ಭೇದಿಸೋಕಾಗೋದಿಲ್ಲ. ಯಾಕೆ? ಇದೆಲ್ಲ ಗ್ರಂಥಗಳಿಂದ ಮಾಡಿದ ಶಕ್ತಿ. ಅಂಡ್ ಈ ರೌಡಿಗೂ ಕೂಡ 100% ಶಕ್ತಿ ಬಂದ್ಬಿಟ್ಟಿದೆ ನವಗ್ರಂಥಗಳಿಂದ. ಈಗ ವೇದಾಗೆ ಅರ್ಥ ಆಗುತ್ತೆ, ನಾನು ಇನ್ನೇನು ಮಾಡಿದ್ರು ಈತನನ್ನ ಸಾಯಿಸೋಕಾಗೋದಿಲ್ಲ, ಈತ ಅಮರ ಆಗ್ಬಿಟ್ಟವನೆ ಅಂತ. ಅಟ್ಲೀಸ್ಟ್ ವಶೀಕರಣದಲ್ಲಿರುವ ಕುಂಭಮೇಳದ ಜನಗಳನ್ನಾದ್ರೂ ಬದುಕಿಸಬಹುದು ಅಂತ ಹೇಳಿ ಇವರಮ್ಮ ಮಾಡಿದ ಸ್ಯಾಕ್ರಿಫೈಸ್ ನೆನಪಾಗತ್ತೆ. ಇವರು ಕೂಡ ಮುದ್ರೆಯೊಟ್ಟಿಗೆ ಆ ವಶೀಕರಣವನ್ನ ರಿವರ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಶುರು ಮಾಡ್ತಿದ್ದಂಗೆ ಇವರ ಬಾಡಿಗೆ ಕೂಡ ಬೆಂಕಿ ಹತ್ತತ್ತೆ. ಬೇಸಿಕಲಿ ವಶೀಕರಣವನ್ನ ರಿವರ್ಸ್ ಮಾಡ್ಲಿಕ್ಕೆ ಇವ್ರು ಕೂಡ ಸಾಯ್ಬೇಕು. ಆದ್ರೆ ಇಲ್ಲೊಂದು ಮಿರಾಕಲ್ ನಡೆಯುತ್ತೆ. ಮಹರ್ಷಿಗಳು ಹೇಳಿರ್ತಾರೆ ಇವ್ರ ಅಮ್ಮಂಗೆ, ಈತ ಧರ್ಮಕ್ಕೋಸ್ಕರ ತನ್ನನ್ನ ತಾನು ತ್ಯಾಗ ಮಾಡ್ಕೊಂಡ ದಿವಸ ಪ್ರಕೃತಿನೇ ಈತನಿಗೆ ಸಹಾಯ ಮಾಡುತ್ತೆ, ಈತ ಸಾಯೋಕೆ ಬಿಡೋದಿಲ್ಲ ಅಂತ ಅಂದ್ಕೊಂಡಂತೆನೆ ಅವ್ರು ಹೇಳಿದಂತೆನೆ ಸಡನ್ಲಿ ಮೋಡ ಫಾರ್ಮ್ ಆಗುತ್ತೆ, ಜೋರಾಗಿ ಮಳೆ ಬರುತ್ತೆ, ಇವರ ಬಾಡಿಗೆ ಬೆಂಕಿ ಹತ್ತೋಕೆ ಬಿಡೋದಿಲ್ಲ. ಜೊತೆಗೆ ಅಗಸ್ತ್ಯ ಮುನಿಗಳು ಹೇಳಿರ್ತಾರೆ, ಎದುರಿಗಿರುವ ರಾಕ್ಷಸ ಅಜರಾಮರಾಗಿದ್ದ ತಕ್ಷಣ ದೇವರು ತನ್ನದೇ ವೆಪನ್ ಅನ್ನ ಕಳಿಸ್ತಾರೆ ಆತನನ್ನ ಸಾಯಿಸೋಕೆ ಅಂತ. ಅವರು ಹೇಳಿದಂತೆ ಈಗ ರೌಡಿ ಅಜರಾಮರಾಗ್ಬಿಟ್ಟಿದ್ದಾನೆ. ಈ ಕಾರಣದಿಂದ MIRAI ಕೋದಂಡವಾಗಿ ಬದಲಾಗುತ್ತೆ. ಕೋದಂಡ ಅಂದ್ರೆ ಶ್ರೀರಾಮರ ಧನಸ್ಸು. ಕೋದಂಡದಿಂದ ಬಂದ ಬಾಣ ಯಾವತ್ತು ಗುರಿ ತಪ್ಪೋದಿಲ್ಲ ಅನ್ನೋ ತರ ವೇದ ಕೋದಂಡವನ್ನ ಯೂಸ್ ಮಾಡ್ಕೊಂಡು ಒಂದು ಬಾಣವನ್ನು ಬಿಡ್ತಾರೆ. ಅಂಡ್ ರೌಡಿ ಅಲ್ಲೇ ನಾಶ ಆಗೋಗ್ತಾನೆ. ಅಂಡ್ ಅವನಿಂದ ಮಾಡಲ್ಪಟ್ಟ ವಶೀಕರಣ ಕೂಡ ನಾಶ ಆಗತ್ತೆ, ಜನಗಳನ್ನೆಲ್ಲ ರೆಸ್ಕ್ಯೂ ಮಾಡ್ಲಾಗತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಫೈನಲ್ ಕ್ರೆಡಿಟ್ ಸೀನ್ ನಲ್ಲಿ ತೋರಿಸ್ತಾರೆ ಮುಟ್ಟಿದ್ದನ್ನೆಲ್ಲ ಚಿನ್ನ ಮಾಡುವ ಒಬ್ಬ ವ್ಯಕ್ತಿಯನ್ನ. ಆತನಿಗೆ MIRAI ಅನ್ನುವ ಒಂದು ಆಯುಧ ಇದೆ, ಅದು ಅಜರಾಮರನನ್ನು ಸಾಯಿಸುತ್ತೆ ಅಂತ ಗೊತ್ತಾಗತ್ತೆ. ಈಗ ಆ ಆಯುಧವನ್ನ ನಾನು ವಶಪಡಿಸ್ಕೊಳ್ಬೇಕು ಅಂತ ಹೊರಡ್ತಾನೆ. ಇದು MIRAI part 2 ನಲ್ಲಿ ಬರುತ್ತಂತೆ. Thank you so much watching. Take care, bye. Jai Hind, Jai Karnataka.